ಹಾಯ್ ಹಾಯ್, ಜೋ ಲೈಫ್ ವ್ಲಾಗ್ಸಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನನ್ನ ವಿಡಿಯೋ ನೋಡೋ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಇವತ್ತೊಂದು ಅನ್ಬಾಕ್ಸಿಂಗ್ ವಿಡಿಯೋ ನಿಮ್ಮ ಮುಂದೆ ತಂದಿದ್ದೀನಿ. ಏನಪ್ಪ ಅಂತಂದರೆ, ನಿಮ್ಮೆಲ್ಲರಿಗೂ ಗೊತ್ತು, ಮೈಕ್ರೋ ಓವನ್ಗೆ ಇಡುವಂತಹ ಗ್ಲಾಸ್ ಪ್ಲೇಟ್ಸ್ ಆಗಿರ್ಬೋದು, ಗ್ಲಾಸ್ ಬೌಲ್ಸ್ ಆಗಿರ್ಬೋದು. ಏಕೆಂದರೆ ಟ್ರೈಗಳು ಅಂದರೆ ಗ್ಲಾಸ್ ಟ್ರೈಗಳು, ಮೈಕ್ರೋ ಓವನ್ ಒಳಗಡೆ ಇಡುವಂತಹ ಯಾವುದೇ ಒಂದು ವಸ್ತುಗಳಾಗಲಿ ಅವು ಮೈಕ್ರೋ ಓವನ್ ಒಳಗಡೆ ಇಡುವಂಥದ್ದನ್ನೇ ತರಬೇಕು, ತುಂಬ ಕ್ವಾಲಿಟಿ ಇರೋದನ್ನೇ ತರಬೇಕು. ಇಲ್ಲ ಅಂತಂದರೆ ಅದರೊಳಗಡೆ ಇಟ್ಟಾಗ ಹೀಟಿಗೆ ಒಡೆದೋಗಂಥ ಚಾನ್ಸಸ್ ಇರುತ್ತೆ. ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ, ಸಂಜೀವ್ ಅವರು ಆಯಿತಾ, ಯಾರಿಗೆ ಗೊತ್ತಿಲ್ಲ ಹೇಳಿ ಆಯಿತಾ, ಬಿಗ್ ಶೆಫ್ ಅಂತಲೇ ಹೇಳ್ಬೋದು. ಇಂಡಿಯಾದಲ್ಲಿ ಸಂಜೀವ್ ಅವರು ಯಾರಿಗೂ ಗೊತ್ತಿಲ್ಲದೇನೆ ಇಲ್ಲದಂಥ ವ್ಯಕ್ತಿ ಅಲ್ಲ. ಸಂಜೀವ್ ಕಪೂರ್ ಅಂದರೆ ಒಂದು ಶೆಫ್ ಮತ್ತು ಎಷ್ಟೋ ಕುಕ್ಕಿಂಗ್ ಶೋಗಳಿಗೆ ಅವರು ಜಡ್ಜಾಗಿ ಹೋಗ್ತಾರೆ. ನಮ್ಮ ಸಂಜೀವ್ ಕಪೂರ್ ಅವರ ಒಂದು ಫ್ಯಾಕ್ಟ್ರಿಯ ಮ್ಯಾನುಫ್ಯಾಕ್ಚರಿಂಗ್ ಆಗಿರುವಂತಹ ಓವನ್ನಲ್ಲಿ ಯೂಸ್ ಮಾಡ್ಬೋದಂತಹ ಟ್ರೈಗಳನ್ನ ಇವತ್ತು ನಿಮ್ಮ ಮುಂದೆ ತಂದಿದ್ದೀನಿ. ಇವಾಗ ಅನ್ಬಾಕ್ಸಿಂಗ್ ಮಾಡೋಣ ಬನ್ನಿ. ವಾವ್, ನೋಡ್ಬೋದು ನೀವು ಆಯಿತಾ, ಇದು ಬ್ರೆಡ್ ಅಂದರೆ ಆಯಿತಾ, ಬ್ರೆಡ್ಡನ್ನು ಮಾಡುವಂತಹ ಒಂದು ಟ್ರೈ ಇದು. ಇದು ನಾನು ಯಾಕೆ ಸಂಜೀವ್ ಕಪೂರ್ ಅವ್ರದನ್ನ ನಾನು ಸೆಲೆಕ್ಟ್ ಮಾಡ್ಕೊಂಡೆ ಅಂದರೆ, ನಾನು ಇವರ ಫ್ಯಾಕ್ಟ್ರಿಯಲ್ಲಿ ಮ್ಯಾನುಫ್ಯಾಕ್ಚರ್ ಆದಂತಹ ಪ್ಲೇಟಸ್ ಇರ್ಬೋದು, ಕಪ್ಸ್ ಇರ್ಬೋದು, ನಾನು ಮೊದಲು ಯೂಸ್ ಮಾಡಿದ್ದೀನಿ. ಹಾಗಾಗಿ ನನಗೆ ಇವರ ಕಂಪ್ನಿಯ ವಸ್ತುಗಳ ಮೇಲೆ ತುಂಬ ನಂಬಿಕೆ. ಹಾಗಾಗಿ ನಾನು ಇವರ ಒಂದು ಪ್ರಾಡಕ್ಟ್ಗಳನ್ನು ನಾನು ತಗೊಂಡೆ. ಓಕೆ, ಈಗ ಫಸ್ಟು ಬ್ರೆಡ್ ಮಾಡೋಕ್ಕೆ ಯೂಸ್ ಮಾಡುವಂತಹ ಒಂದು ಟ್ರೈನ ನಾನೀಗ ಓಪನ್ ಮಾಡ್ತೀನಿ. ವಾವ್, ನೀವು ನೋಡ್ಬೋದು ಎಷ್ಟು ತಿಕ್ಕಾಗಿದೆ, ಎಷ್ಟು ನೋಡಿ, ಎಷ್ಟು ಗಟ್ಟಿಯಾಗಿದೆ ನೋಡಿ, ನೀವು ನೋಡ್ಬೋದು, ತುಂಬ ಚೆನ್ನಾಗಿ ಇದೆ ನೋಡಿ. ಅವರ ಒಂದು ಲೋಗೋ ಕೂಡ ಇಲ್ಲಿ ಹಾಕಿದ್ದಾರೆ, ಸಂಜೀವ್ ಕಪೂರ್ ಅವರ ಒಂದು ಲೋಗೋ ಹಾಕಿದ್ದಾರೆ. ಅಂದರೆ ಕ್ವಾಲಿಟಿ ಅಂದರೆ ಪ್ರೀಮಿಯಂ ಕ್ವಾಲಿಟಿ ಇದು. ನೀವು ನೋಡ್ಬೋದು ಎಷ್ಟು ಫಿನಿಶಿಂಗ್ ಹೇಗಿದೆ ನೋಡಿ, ಝೂಮ್ ಮಾಡೋ ಮನೆ ಫಿನಿಶಿಂಗ್ ಹೇಗಿದೆ ನೋಡಿ, ನೋಡಿ ಏನು ಸಖತ್ತಾಗಿದೆ ನೋಡಿ, ತುಂಬ ಚೆನ್ನಾಗಿದೆ, ತುಂಬ ಕ್ವಾಲಿಟಿಯಾಗಿದೆ. ಓಕೆ, ನೆಕ್ಸ್ಟ್ ಒನ್ನು ಇದು ಬಂದ್ಬಿಟ್ಟು ಇದು ಕೂಡ ಟ್ರೈ. ಈ ಟ್ರೈ ಬಂದ್ಬಿಟ್ಟು ನೀವು ಎಕ್ಸ್ಟ್ರಾ ಬೇರೆ ಏನಕ್ಕಾದರೂ ನೀವು ಯೂಸ್ ಮಾಡ್ಕೋಬೋದು. ಕುಕ್ ಮಾಡಿ ಅಂದರೆ ಬ್ರೋಕ್ಲಿ, ಅದೇ ಥರ ಬ್ರೋಕ್ಲಿ ಮತ್ತು ಪೊಟೊಟೊ ಇದನ್ನೆಲ್ಲ ಫ್ರೈ ಮಾಡ್ಬೋದು ಇದರಲ್ಲಿ. ಇದು ಕೂಡ ತುಂಬಾ ಸ್ಟ್ರಾಂಗ್ ಆಗಿದೆ. ಯಾಕೆಂದರೆ ಸಂಜೀವ್ ಕಪೂರ್ ಅವರ ಫ್ಯಾಕ್ಟ್ರಿಲಿ ಮ್ಯಾನುಫ್ಯಾಕ್ಚರಿಂಗ್ ಆಗುವಂತಹ ಎಲ್ಲ ಪ್ರಾಡಕ್ಟ್ಗಳು ಕೂಡ ತುಂಬಾ ಪ್ರೀಮಿಯಂ ಕ್ವಾಲಿಟಿ ಪ್ರಾಡಕ್ಟ್ಗಳು ನೋಡಿ.
ಎಷ್ಟು ಆಯಿತಾ ಕ್ವಾಲಿಟಿ ಇದೆ, ಹೇಗಿದೆ ಆಯಿತಾ. ಅದು ಅಂದರೆ ಆ ಡಿಸೈನ್ ಆಗಿರ್ಬೋದು, ತುಂಬಾ ಫಿನಿಶಿಂಗ್ ತುಂಬ ಚೆನ್ನಾಗಿರುತ್ತೆ. ಯೂಸ್ ಮಾಡೋಕ್ಕಂತೂ ತುಂಬಾ ಈಸಿ. ಓಕೆ, 2 ಆಯಿತು. ಈಗ ಇದು ಬಂದ್ಬಿಟ್ಟು ಅವ್ರದ್ದೇನೆ ಆಯಿತಾ, ಸಂಜೀವ್ ಕಪೂರ್ ಅವ್ರದ್ದೇನೆ. ಇದು ಬಂದ್ಬಿಟ್ಟು ಒಂದು ಬೋಲ್ ಇದು ನೋಡಿ, ಇದು ಎಕ್ಸ್ಟ್ರಾ ಯೂಸಿಗೆ ಬೋಲು. ಇದಕ್ಕೆ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ, ಲಿಡ್ ಕೂಡ ಕೊಟ್ಟಿದ್ದಾರೆ. ತುಂಬ ಕ್ವಾಲಿಟಿ ಆಗಿದೆ ನೋಡಿ. ವೆಜಿಟೇಬಲ್ ಬೋಲ್ ಅಂತಲೇ ಹೇಳ್ಬೋದು. ಇದರಲ್ಲಿ ನೀವೇನಾದರೂ ಸಾಂಬಾರ್ ಏನಾದರೂ ಬಿಸಿ ಮಾಡೋಕ್ಕೆ ಯೂಸ್ ಮಾಡ್ಕೋಬೋದು. ಇದು ನಮ್ಮ ಮೈಕ್ರೋ ಓವನಲ್ಲಿ ಇದರಲ್ಲಿ ಏನಾದರೂ ಪಲ್ಯ ಸಾಂಬಾರ್ ಏನಾದರೂ ಇಟ್ಬಿಟ್ಟು ಬಿಸಿ ಮಾಡೋಕ್ಕೆ ಯೂಸ್ ಮಾಡ್ಕೋಬೋದು. ಈ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ. ನೀವು ಬಿಸಿ ಮಾಡೋದತ್ತಿಗೆ ಅಂದರೆ ಹೀಟ್ ಮಾಡೋತ್ತಿಗೆ ಎಲ್ಲೂ ಕೂಡ ಅದು ಎಣ್ಣೆ ಅಂಶ ಎಲ್ಲ ಹೊರಗಡೆ ಬರುತ್ತೆ, ಸಿಡಿಯುತ್ತೆ, ನಿಮಗೆಲ್ಲ ಗೊತ್ತಲ್ವ, ಅದು ಸಿಡಿಬಾರ್ದು ಅಂತ ಇದಕ್ಕೆ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ. ಎಲ್ಲದರಲ್ಲೂ ಸಂಜೀವ್ ಕಪೂರ್ ಅವ್ರ ಲೋಗೋ ಕೂಡ ಇದೆ. ನಂತರ ಇದು ಕೂಡ ಸೇಮ್ ನೋಡಿ, ಸೇಮ್ ಇದು ಕೂಡ. ಇದು ನಮಗೆ ಚಿಕನ್ ಆಯಿತಾ, ಚಿಕನ್ ಎಲ್ಲ ಇದರಲ್ಲಿ ಚಿಕನ್ನು ಫಿಶ್ಶು ಎಲ್ಲ ನಾವು ಇದರಲ್ಲಿ ಫ್ರೈ ಮಾಡ್ಬೋದು. ಇದರಲ್ಲಿ ತುಂಬ ಚೆನ್ನಾಗಿರುತ್ತೆ. ಚಿಕನ್ನು ಫ್ರೈ ಮಾಡ್ಬೋದು, ಫಿಶ್ ಫ್ರೈ ಮಾಡ್ಬೋದು, ವೆಜಿಟೇಬಲ್ ಕೂಡ ಇದರಲ್ಲಿ ಕುಕ್ ಮಾಡ್ಬೋದು. ವೆಜಿಟೇಬಲ್ ಅಂದರೆ ರಾ ವೆಜಿಟೇಬಲ್ನ ನಾವು ಕುಕ್ ಮಾಡ್ಬೋದು ನೋಡಿ. ಇದು ಅಷ್ಟೇ ತುಂಬ ಪ್ರೀಮಿಯಂ ಕ್ವಾಲಿಟಿ. ಓಕೆ, ಇನ್ನೇನಿದೆ ನೋಡೋಣ. ನಿಮಗೆ ಗೊತ್ತಾಗಲಿ ಅನ್ನೋದಕ್ಕೋಸ್ಕರವಾಗಿ ನಾನು ಈ ಥರ ಇಡ್ತಾ ಇದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಇದು ನಿಜವಾಗ್ಲೂ ಕೂಡ ಎಲ್ಲ ಮನೆಯವರಿಗೂ ಇದು ಬೇಕೇ ಬೇಕು, ತುಂಬ ಯೂಸ್ ಆಗೋ ಅಂತಹದ್ದು ಇದು ನೋಡಿ. ಪಿಂಗಾಣಿ ಪ್ಲೇಟ್ಸು. ಏಕೆಂದರೆ ನೀವು ಓವನಲ್ಲಿ ಇಡಬೇಕು ಅಂದರೆ ಈಗ ರೈಸು ಮತ್ತು ಸಾಂಬಾರು ಎರಡೂ ಕೂಡ ಕೋಲ್ಡ್ ಆಗಿರುತ್ತೆ, ತಣ್ಣಗಿರುತ್ತೆ, ಆ ಕ್ಷಣಕ್ಕೆ ಬಿಸಿ ಮಾಡೋಕ್ಕಾಗಲ್ಲ. ಆವಾಗ ನೀವು ಬೇಕಾದರೆ ಈ ಪ್ಲೇಟುಗಳನ್ನ ಓವನಲ್ಲಿಟ್ಟು ಬಿಸಿ ಮಾಡ್ಬೋದು ನೋಡಿ. ತುಂಬಾ ಕ್ವಾಲಿಟಿ ಆಗಿದೆ. ಇಲ್ಲಿ ನೋಡಿ, ಓವನಲ್ಲಿಟ್ಟರೆ ನಿಮ್ಗೆ ಏನೂ ಆಗಲ್ಲ, ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಒಳ್ಳೆ ಭಾರನೂ ಇದೆ ನೋಡಿ, ತುಂಬ ಚೆನ್ನಾಗಿದೆ. 6 ನೀವು ಅಂದ್ಕೋಬೋದು, ಒಂದು ಪ್ಲೇಟ್ ಬಂದುಬಿಟ್ಟು 100 ರುಪೀಸ್ ಅಷ್ಟೇ, 6 ಪ್ಲೇಟು. ಯಾಕೆಂದರೆ ನಾವು ಯಾವಾಗಲೂ ಅಲ್ಲಿ ಪರ್ಚೇಸ್ ಮಾಡೋದ್ರಿಂದ ಅವ್ರು ನಮ್ಗೆ ಸ್ವಲ್ಪ ಡಿಸ್ಕೌಂಟ್ ಮಾಡಿ ಕೊಟ್ಟರು. ತುಂಬ ಚೆನ್ನಾಗಿದೆ ನೋಡಿ, ಗ್ಲಾಸಿ ಲುಕ್ಕು. ಇಲ್ಲಿ ನೀವು ನೋಡ್ಬೋದು, ಗ್ಲಾಸಿ ಲುಕ್ಕಲ್ಲಿ ಪ್ಲೇಟು ತುಂಬಾ ಚೆನ್ನಾಗಿದೆ. 6 ಪ್ಲೇಟು ನನಗಂತೂ ತುಂಬ ಇಷ್ಟ ಆಯ್ತು. ನೀವು ನೋಡಿ, ತುಂಬಾ ತುಂಬ ಚೆನ್ನಾಗಿದೆ ಪ್ಲೇಟ್ಸ್. ನೆಕ್ಸ್ಟ್ ಒಂದು ಬಂದುಬಿಟ್ಟು ನೋಡಿ, ಇದು ಒಂಥರ ಟ್ರೈ ಥರ ಇದು. ತುಂಬಾ ಕ್ವಾಲಿಟಿಯಾಗಿದೆ. ನೀವು ನೋಡ್ಬೋದು ಇದನ್ನು ಎಷ್ಟು ಕ್ವಾಲಿಟಿಯಾಗಿದೆ ಅಂತ. ಇಲ್ಲಿ ನೋಡಿ, ನಿಮ್ಗೆ ತೋರಿಸ್ತೀನಿ ಎಷ್ಟು ಕ್ವಾಲಿಟಿಯಾಗಿದೆ ಅಂತ. ಇದು ನೀವು ಇದರಲ್ಲಿ ಕುಕ್ ಮಾಡ್ಬೋದು, ಮತ್ತು ನೀವು ಏನಕ್ಕೆ ಬೇಕಾದರೂ ಇದನ್ನು ಯೂಸ್ ಮಾಡ್ಬೋದು. ಯಾಕೆಂದರೆ ಓವನಲ್ಲಿ ಈಗೆಲ್ಲ ತುಂಬ ಓವನಲ್ಲೇ ಮಾಡೋದ್ರಿಂದ ನೀವು ಒಂದು ಪಪ್ಸ್ ಮಾಡೋದಾಗಲಿ, ಅದೇ ರೀತಿ ಏನಾದರೂ ಡ್ರೈ ಐಟಮ್ಸ್ ಮಾಡೋದಾಗಲಿ ನೀವು ಯೂಸ್ ಮಾಡ್ಕೋಬೋದು. ತುಂಬಾ ಕ್ವಾಲಿಟಿಯಾಗಿದೆ. ನನಗಂತೂ ತುಂಬಾ ಖುಷಿ ಆಯಿತು. ನಾನು ಇದಕ್ಕೆ ರೇಟ್ ಹೇಳ್ತಾ ಹೋಗ್ತೀನಿ. ನಿಮ್ಮೆಲ್ಲರಿಗೂ ಗೊತ್ತು, ಸಂಜೀವ್ ಕಪೂರ್ ಅವರು ಅವರ ಪ್ರಾಡಕ್ಟ್ ಎಷ್ಟು ಪ್ರೀಮಿಯಮ್ ಆಗಿರುತ್ತೆ, ಎಷ್ಟು ಕ್ವಾಲಿಟಿಯಾಗಿರುತ್ತೆ ಅಂತ. ರೇಟ್ ಮಾತ್ರ ಅವ್ರದ್ದು ರೀಸನಬಲ್ ಆಗಿರುತ್ತೆ. ನಿಜವಾಗ್ಲೂ ನನಗಂತೂ ತುಂಬಾ ಖುಷಿ. ನೋಡಿ, ಇದ್ರ ಮೇಲೂ ಕೂಡ ಅವ್ರದ್ದೇನೆ ಹೆಸರು ಹಾಕಿದ್ದಾರೆ ಸಂಜೀವ್ ಕಪೂರ್ ಅಂತೇಳಿ. ನಾನು ತುಂಬ ಇಷ್ಟಪಡ್ತೀನಿ ಅವ್ರ ಶೋಗಳು ಮತ್ತು ಕುಕ್ಕಿಂಗು ವಿಡಿಯೋಗಳೆಲ್ಲ ನೋಡಿದ್ದೀನಿ ನಾನು. ನಿಮ್ಮೆಲ್ಲರಿಗೂ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಈ ವಿಡಿಯೋ. ಯಾರ್ಯಾರೆಲ್ಲ ಮೈಕ್ರೋಓವನ್ ಒಳಗಡೆ ಇಡೋ ಅಂತ ಗ್ಲಾಸ್ ಐಟಮ್ಸ್ಗಳನ್ನ ಸರ್ಚ್ ಮಾಡ್ತಾ ಇರ್ತೀರಾ, ಇಲ್ಲ ಬೇಕಾಗಿರುತ್ತೆ, ನಿಜವಾಗ್ಲೂ ತೊಗೊಳ್ಳಿ. ಈ ಕ್ವಾಲಿಟಿಯು ತುಂಬ ಚೆನ್ನಾಗಿರುತ್ತೆ. ಅದು ಈಗ ಬಂದಿರುವಂತಹ ಓವನ್ಗಳಲ್ಲಂತೂ ಆಯಿತಾ, ತುಂಬಾ ಕ್ವಾಲಿಟಿ ಆಗಿರುವಂಥ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಬೇಕು. ಏಕೆ ಅಂತಂದರೆ ಇವಾಗಿರೋ ಅಂಥವಕ್ಕೆ ನಾವು ಯಾವ್ದ್ಯಾವುದೇ ಯೂಸ್ ಮಾಡಿದರೆ ಬ್ರೇಕ್ ಆಗೋಂಥ ಚಾನ್ಸಸ್ ಇರುತ್ತೆ. ನಾನು ನಿಮಗೆ ಈ ಟೋಟಲ್ ಪ್ರೈಸ್ ಹೇಳ್ಬಿಡ್ತೀನಿ ನಾನು. ಇಷ್ಟು 6 ಐಟಮ್ಸ್ಗೆ ಚೀಪ್ ಆ್ಯಂಡ್ ಬೆಸ್ಟ್ ಅಂತಲೇ ಹೇಳ್ಬೋದು. 3800 ರುಪೀಸು ಈ 6 ಐಟಮ್ಸಿಗೆ 3800 ರುಪೀಸ್ನ ನಾನು ಪೇ ಮಾಡಿದ್ದೀನಿ. ನನಗೆ ಇದು ಕಾಸ್ಟ್ಲಿ ಅನ್ನಿಸ್ಲಿಲ್ಲ, ವರ್ತ್ ಅನ್ನಿಸ್ತು. ನಿಮಗೆ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ. ಯಾಕೆ ಅಂತಂದರೆ ಒಂದು ಟೋಟಲ್ ನಾವು ನೋಡೋದಾದರೆ ಏನಂತ ಕಾಸ್ಟ್ಲಿ ಅಂತ ಏನು ನನಗೇನು ಅನಿಸಿಲ್ಲ. ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಯೂಸ್ಫುಲ್ ವಿಡಿಯೋ. ಮನೆಯಲ್ಲಿ ಗೃಹಿಣಿಯಾಗಿರೋರಿಗೆ, ಹೆಣ್ಮಕ್ಳಿಗೆ ಈ ಥರ ಐಟಮ್ಸು ತುಂಬಾ ಇಷ್ಟ ಆಗುತ್ತೆ. ಅಂದರೆ ಒಂದು ಲೈಕ್ ಮಾಡ್ತಾರೆ ಅವರಿಗೆ, ತುಂಬ ಕ್ವಾಲಿಟಿ ಆಗಿರೋ, ತುಂಬ ಪ್ರೀಮಿಯಮ್ ಆಗಿರೋ ವಸ್ತುಗಳಂದರೆ ತುಂಬಾ ಖುಷಿ ಪಡ್ತಾರೆ. ಹಾಗಾಗಿ ನನಗೆ ಈ ವಿಡಿಯೋ ಮಾಡಬೇಕು ಅನ್ನಿಸ್ತು, ಹಾಗಾಗಿ ಮಾಡಿದೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡೋ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಬಾಯ್.